Hi friends, welcome back to my channel. ನಮ್ಮ ಸರ್ಕಾರದಿಂದ ಅಂಗನವಾಡಿ ಕಾರ್ಯಕರ್ತರು ಹಾಗೆ ಸಹಾಯಕಿಯರ ಬಗ್ಗೆ ಏನಂತ ಹೇಳಿದ್ದಾರೆ? ಅಂಗನವಾಡಿ ಕಾರ್ಯಕರ್ತರಿಗೆ ಹಾಗೂ ಸಹಾಯಕಿಯರಿಗೆ ಹೆಚ್ಚು ಕಮ್ಮಿ ಅಂದರೂ 3 ತಿಂಗಳಿಂದನೂ ಸಂಬಳ ಕೊಟ್ಟಿಲ್ಲ. ಸೊ ಹೀಗಾಗಿ ನಮ್ಮ ಸರ್ಕಾರ ಏನು ಸ್ಪಷ್ಟನೆ ಕೊಟ್ಟಿದೆ, ಇದಕ್ಕೆ ಏನು ಹೇಳಿದೆ? ನಾನು ಹಾಕಿರೋ ವಿಡಿಯೋದಲ್ಲೂ ಸುಮಾರು ಜನ comment ಮಾಡಿದ್ರಿ, ಮೇಡಮ್ ನಮಗೆ 3 ತಿಂಗಳಿಂದನೂ ನಮಗೆ ಸಂಬಳನೇ ಬಂದಿಲ್ಲ, ನಮ್ಮ ಸರ್ಕಾರ ಸಂಬಳ ಕೊಟ್ಟೇ ಇಲ್ಲ ಅಂತ ಹೇಳ್ಬಿಟ್ಟು. ಸೊ ಇದ್ರದ್ದು ಎಲ್ಲದ್ರ ಬಗ್ಗೆನೂ ಕ್ಲಾರಿಟಿ ಕೊಡ್ತೀನಿ, ಸರಿನಾ? ಸುಮಾರು ಜನ ಪ್ರಶ್ನೆ ಮಾಡಿದ್ರಿ ನನಗೆ. ಸೊ ಏನಂತ ಹೇಳಿದೆ ನಮ್ಮ ಸರ್ಕಾರ, ಇದಕ್ಕೆಲ್ಲ ಗ್ಯಾರಂಟಿ, 5 ಗ್ಯಾರಂಟಿಗಳೇ ಎಫೆಕ್ಟ್ ಆಗ್ತಿದೆಯಾ ಅಂಗನವಾಡಿ ಕಾರ್ಯಕರ್ತರು ಹಾಗೆ ಸಹಾಯಕರಿಗೆ ಅಂತ ಎಲ್ಲ ಮಾಹಿತಿ ಕೂಡ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಸೊ ಹೀಗಾಗಿ ಫ್ರಮ್ ಬಿಗಿನಿಂಗಿಂದ ಎಂಡ್ವರೆಗೂ ಯಾರು ಓಡಿಸ್ಕೊಂಡು ನೋಡೋದಾಗ್ಲಿ ಸ್ಕಿಪ್ ಮಾಡೋದಾಗ್ಲಿ ಮಾಡಬೇಡಿ, ಕೊನೆವರೆಗೂ ವಿಡಿಯೋ ನೋಡಿ ಆಯಿತಾ? ಇಲ್ಲ ಅಂದರೆ ನಿಮಗೆ ಸೊ ಹಾಗಾಗಿ ಅರ್ಧ ಬರ್ಧ ಇನ್ಫಾರ್ಮೇಷನ್ ಗೊತ್ತಾಗುತ್ತೆ, ಆಮೇಲೆ ನೀವು ಮತ್ತೆ comment ಹಾಕ್ಬಿಡ್ತೀರಾ. ಸೊ ಹೀಗಾಗಿ ಫ್ರಮ್ ಬಿಗಿನಿಂಗಿಂದ ಎಂಡ್ವರೆಗೂ ನೋಡಿ ಆಯಿತಾ? ಸೊ ಅಂಗನವಾಡಿ ಕಾರ್ಯಕರ್ತರು ಹಾಗೆ ಸಹಾಯಕಿಯರಿಗೆ 3 ಮಂತ್ಸಿಂದ ಸ್ಯಾಲ್ರಿ ಕೊಟ್ಟಿಲ್ಲ. ಬಟ್ ನಮ್ಮ ಸರ್ಕಾರ ಏನು ಹೇಳ್ತಿದೆ, ಆಲ್ಮೋಸ್ಟ್ ಎಲ್ಲರಿಗೂ ತಲುಪಿದೆ, ಇನ್ನು 3 ಜಿಲ್ಲೆಗೆ ಅಷ್ಟೇ ತಲುಪಿಲ್ಲ. ಇನ್ನೇನು ಗಣೇಶ ಹಬ್ಬ ಬರ್ತಿದೆ ಅಲ್ವಾ, ಆ ಗಣೇಶ ಹಬ್ಬ ಬರೋಷ್ಟರಲ್ಲಿ ಆ 3 ಜಿಲ್ಲೆಗೂ ಕೂಡ ನಾವು ಸಂಬಳನ ಕೊಡ್ತೀವಿ. ಆದರೆ ಮೇನ್ ರೀಸನ್ ಏನು ಕೊಡದೇ ಇರೋದಕ್ಕೆ ಏನು ಕಾರಣಪ್ಪ ಅಂದರೆ, ಅಂಗನವಾಡಿ ಕಾರ್ಯಕರ್ತರು ಹಾಗೆ ಸಹಾಯಕಿಯರಿಗೆ ನಮ್ಮ ರಾಜ್ಯ ಸರ್ಕಾರದಿಂದ ಅಷ್ಟೇ ಅಲ್ಲ, ಕೇಂದ್ರ ಸರ್ಕಾರದಿಂದನೂ ಹಣ ಕೊಡಬೇಕಾಗುತ್ತೆ, ಕೇಂದ್ರ ಸರ್ಕಾರದಿಂದನೂ ಹಣ ಕೊಡಬೇಕಾಗುತ್ತೆ. ಸೊ ಹೀಗಾಗಿ ಕೇಂದ್ರ ಸರ್ಕಾರದಿಂದ ಒಂದಿಷ್ಟು ಪರ್ಸೆಂಟು, ರಾಜ್ಯ ಸರ್ಕಾರದಿಂದ ಒಂದಿಷ್ಟು ಪರ್ಸೆಂಟು ಹಣ ಸೇರಿಸಿ ಅಂಗನವಾಡಿ ಕಾರ್ಯಕರ್ತರು ಹಾಗೆ ಸಹಾಯಕಿಯರಿಗೆ ಸಂಬಳನ ಕೊಡ್ತಿದ್ರು. ಹೀಗಾಗಿ ಕೇಂದ್ರ ಸರ್ಕಾರದಿಂದನೇ ಹಣ ಬಂದಿಲ್ಲ, ಹಾಗಾಗಿ ನಾವು ವೇಟ್ ಮಾಡ್ತಾ ಇದ್ದೀವಿ. ಪತ್ರ ಕೂಡ ಬರ್ದು ಹಾಕಿದ್ದೀವಿ ನಾವು ಕೇಂದ್ರ ಸರ್ಕಾರಕ್ಕೆ, ಅಂಗನವಾಡಿಯವ್ರಿಗೆ ಇನ್ನೂ 3 ಮಂತ್ಸ್ ಸ್ಯಾಲ್ರಿ ಹೋಗಿಲ್ಲ ಅಂತ ಹೇಳ್ಬಿಟ್ಟು. ಇನ್ನೇನು ಕೇಂದ್ರ ಸರ್ಕಾರದಿಂದ ಹಣ ಬಂದಿದ ತಕ್ಷಣ ನಾವು ಎಲ್ಲರಿಗೂ ಸ್ಯಾಲ್ರಿನ ಕೊಡ್ತೀವಿ ಅಂತ ನಮ್ಮ ಸರ್ಕಾರದಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆಯಾಗಿರುವ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ಖುದ್ದಾಗಿ ತಿಳಿಸಿದ್ದಾರೆ. ಆ್ಯಂಡ್ ಇದೇ ಪ್ರಶ್ನೆನ ಅಂಗನವಾಡಿ ಕಾರ್ಯಕರ್ತರು ಸಹಾಯಕರಿಗೆ 3 ಮಂತ್ಸಿಂದ ಸ್ಯಾಲ್ರಿ ಕೊಟ್ಟಿಲ್ಲ ಅಂತ ಸಿದ್ದರಾಮಯ್ಯ ಸರಿ ಕೇಳಿದರೆ ಅವ್ರು ಹೇಳ್ತಾ ಇದ್ದಾರೆ, ನಾವು ಎಲ್ಲರಿಗೂ ಕೊಟ್ಟಿದ್ದೀವಿ, ಯಾರ್ದು ಪೆಂಡಿಂಗ್ ಇಟ್ಕೊಂಡಿಲ್ಲ, ಹಾಗೇನಾದರೂ ಇದ್ದರೆ ನನ್ನ ಗಮನಕ್ಕೆ ಇಲ್ಲ, ಇದು ವಿಚಾರಿಸ್ತೀನಿ, ವಿಚಾರಿಸಿ ಅವರಿಗೆ ಆದಷ್ಟು ಬೇಗ ಸಂಬಳ ಕೊಡೋದಕ್ಕೆ ಹೇಳ್ತೀವಿ ಅಂತ ನಮ್ಮ ಸಿದ್ದರಾಮಯ್ಯ ಸರ್ ಕೂಡ ಹೇಳಿದ್ದಾರೆ. ಸೊ ಹೀಗಾಗಿ ಇನ್ನು ಎಲ್ಲ TV ಮಾಧ್ಯಮಗಳಲ್ಲಾಗಲಿ ಎಲ್ಲ ಕಡೆ ಏನಪ್ಪ ಒಂದು ಸುದ್ದಿ ಹರಿದಾಡ್ತಿದೆ ಅಂತಂದರೆ, ಅಂಗನವಾಡಿ ಕಾರ್ಯಕರ್ತರು ಹಾಗೆ ಸಹಾಯಕಿಯರಿಗೆ 5 ಗ್ಯಾರಂಟಿ ಯೋಜನೆ ಎಫೆಕ್ಟ್ ಆಗ್ತಿದೆ, ಆ ಗ್ಯಾರಂಟಿ ಯೋಜನೆಯಿಂದ ಇವರಿಗೆ ಸಂಬಳ ಕೊಡ್ತಾ ಇಲ್ಲ ನಮ್ಮ ಸರ್ಕಾರ ಅಂತ ಎಲ್ಲ ಮಾಧ್ಯಮದಲ್ಲಿ ಎಲ್ಲ ಕಡೆನೂ ಹರಿದಾಡ್ತಾ ಇದೆ ಈ ಸುದ್ದಿ, ಸರಿನಾ? ಸೊ ಅದ್ರ ಬಗ್ಗೆ ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಸ್ಪಷ್ಟನೆ ಕೊಟ್ಟಿದ್ದಾರೆ. ಇದು ಏನು ಮೊದಲನೇ ಬಾರಿ ಅಲ್ಲ, ಅಂಗನವಾಡಿ ಕಾರ್ಯಕರ್ತರು ಹಾಗೆ ಸಹಾಯಕರಿಗೆ ಇದೇ ಮೊದಲನೇ ಬಾರಿ ಅಲ್ಲ, ಈ ಥರ ಹಿಂದೆನೂ ಸುಮಾರು ಸಾಕಷ್ಟು ಬಾರಿ ಈ ಥರ ಆಗಿದೆ, ಸರಿನಾ? ಸೊ ಹೀಗಾಗಿ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಒಟ್ಟಾರೆ ಅಮೌಂಟ್ ಬಿಡುಗಡೆ ಆದಮೇಲೆ ಎಲ್ಲರಿಗೂ ತಲುಪುತ್ತೆ. ಈಗ ಕೇಂದ್ರ ಸರ್ಕಾರದಿಂದ ಹಣ ಬಂದಿಲ್ಲ, ಸೊ ಹೀಗಾಗಿ ಲೇಟ್ ಆಗಿದೆ. ಇದು ಗ್ಯಾರಂಟಿ ಎಫೆಕ್ಟ್ ಅಲ್ಲ, ಇದು ಗ್ಯಾರಂಟಿ ಯೋಜನೆ ಎಫೆಕ್ಟ್ ಅಲ್ಲ ಅಂತ ಖುದ್ದಾಗಿ ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ತಿಳಿಸಿದ್ದಾರೆ. ಇಲ್ಲ ಗ್ಯಾರಂಟಿ ಯೋಜನೆ ಎಫೆಕ್ಟು ಅಂತಂದರೆ ಮತ್ತೆ ಈ ಥರ ಮತ್ತೆ ಅಂಗನವಾಡಿ ಸಹಾಯಕಿಯರು, ಕಾರ್ಯಕರ್ತರು, ಇನ್ನು ಆಶಾ ಕಾರ್ಯಕರ್ತರಿಗೂ ಇನ್ನೂ ಪೇಮೆಂಟ್ ಆಗಿಲ್ಲ ಅಂತಲೂ ಕೇಳಿ ಬರ್ತಾ ಇದೆ. ಸೊ ಅಂಗನವಾಡಿ ವರ್ಕರ್ಸು ಇವರೆಲ್ಲ ಸೇರ್ಕೊಂಡು ನಿಂತರೆ ಆಮೇಲೆ ಮತ್ತೆ ಗ್ಯಾರಂಟಿ ಯೋಜನೆಗಳಿಗೆ ಎಫೆಕ್ಟ್ ಆಗುತ್ತೆ. ಗ್ಯಾರಂಟಿ ಯೋಜನೆಯಿಂದ ಸುಮಾರು ಜನಕ್ಕೂ ಕೂಡ ಹೆಲ್ಪ್ ಆಗ್ತಿದೆ, ನಿಲ್ಸೋ ಅಂಥ ಚಾನ್ಸಸ್ ಕೂಡ ಇರುತ್ತೆ. ಸೊ ಹೀಗಾಗಿ ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆಯಾಗಿರೋ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಗ್ಯಾರಂಟಿ ಯೋಜನೆಗೂ ಇವ್ರಿಗೆ ಸಂಬಳ ಹೋಗದೇ ಇರೋದಕ್ಕೂ ಯಾವುದೇ ಲಿಂಕ್ ಇಲ್ಲ ಅಂತ ಹೇಳಿದ್ದಾರೆ. ಕೇಂದ್ರ ಸರ್ಕಾರದಿಂದ ಹಣ ಬಿಡುಗಡೆ ಆಗಿದ ತಕ್ಷಣವೇ ಎಲ್ಲರಿಗೂ ಸ್ಯಾಲ್ರಿ ರಿಲೀಸ್ ಮಾಡ್ತೀವಿ ಗಣೇಶ ಹಬ್ಬದ ಒಳಗಡೆ ಅಂತ ಹೇಳಿದ್ದಾರೆ. ತಮ್ಮೆಲ್ಲರ ಪ್ರಶ್ನೆಗೂ ಒಂದು ಉತ್ತರ ಸಿಕ್ತು ಅಂತ ಭಾವಿಸ್ತೀನಿ. ಯಾಕಂದರೆ ಸುಮಾರು ಜನ ನನಗೆ comment ಮಾಡ್ತಾ ಇದ್ರಿ, ನಾನು ಮೊದಲೇ ಮಾಡಬೇಕಾಗಿತ್ತು, ಸ್ವಲ್ಪ ಲೇಟ್ ಆಯ್ತು ಈ ವಿಡಿಯೋ ಮಾಡೋದ್ರಲ್ಲಿ. ಸೊ ಇನ್ನು ಅಂಗನವಾಡಿ ಅವರಿಗೆ ಸಂಬಳ ಅಂತೂ ಗಣೇಶ ಹಬ್ಬದ ಒಳಗಡೆನೆ ಕೊಡ್ತೀನಿ ಅಂತ ಹೇಳಿದರೆ, ಎಲ್ಲ ಅಂಗನವಾಡಿ ವರ್ಕರ್ಸ್ಗಳಿಗೆ ಗೌರವಧನ ಕೂಡ ಆದಷ್ಟು ಬೇಗ ಕೊಡ್ತೀವಿ ಅಂತ ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ತಿಳಿಸ್ಕೊಟ್ಟಿದ್ದಾರೆ ಫ್ರೆಂಡ್ಸ್, ಸರಿನಾ? ಸೊ ಇದಿಷ್ಟೇ ಫ್ರೆಂಡ್ಸ್, ಮಾಹಿತಿ ಉಪಯೋಗ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ comment ಮಾಡಿ. ನಿಮ್ಮ ಅಭಿಪ್ರಾಯ ಏನಾದರೂ comment ಮಾಡಿ ಆಯಿತಾ. ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you friends, ಕೊನೆವರೆಗೂ ವಿಡಿಯೋ ನೋಡಿದ್ದಕ್ಕೆ thank you so much.